Hi guys, welcome back to Manjula p s YouTube channel. Manjula p s YouTube channel ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ subscribe ಮಾಡ್ಕೊರಿ. ಆದಷ್ಟು ಬೇಗ ಒಂದು ಕೇರ್ ಹೆಚ್ಚು ಒಂದು ಇವತ್ತಿನ ದಿನ ಏನಾಕೈತೆ ಅಂತ ನೋಡ್ಕೊಂಬರೋಣ ಅಂತ ಬರ್ರಿ. ಇವತ್ತು ಹೊಂಟಾಳ ವಾಪಸ್. ಎಲ್ಲಿ ಹೊಂಟಿ?
ನಮ್ಮೂರಿಗೆ.
ನಿಮ್ಮೂರು ಯಾವುದು?
ಬೆಳ್ಕಂಡಿ.
ಅದಕ್ಕೆ ವಾಪಸ್ ಹಾಸ್ಟೆಲ್ಗೆ ಹೊಂಟಾಳ ಅಂದ್ ಬರ್ರಿ. ಹೊಂಟಾಳ ಇವತ್ತಕ್ಕಿ ಕಳ್ಸೋಣಂತ. ಆಮೇಲೆ ತುಳಸಿ ಪೂಜೆ ಐತಿ ನಮ್ಮ ಮನೆಯೊಳಗೆ, ನಾವು ತುಳಸಿ ಪೂಜೆನೂ ಮಾಡ್ತೀವಿ. ಅದ್ರ ಸಂಬಂಧ ಮಮ್ಮಿ ಈಗ ರೆಡಿ ಸ್ಟಾರ್ಟ್ ಮಾಡಾರ ಅಡುಗೆ ಮಾಡಕ್ಕೆ. ಮಮ್ಮಿ ಏನೇನು ಮಾಡಾತಿ?
ಬದ್ನಿಕಾಯಿ ಕಟ್ಟಿನ ಸಾರ, ಅನ್ನ, ಕಡಬು, ಸಂಡಿಗೆ.
ಹಾಂ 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 ಸಂಜೆಗೆ ಮಾಡೋದಿಲ್ಲ. ಈಕಿ ಸಾಯಂಕಾಲ ಹುಬ್ಬಳ್ಳಿ ಈಕಿನ ಬಿಟ್ಟು ಬರಕ್ಕೆ ಹೋಗ್ಬೇಕ್ರಿ. ನಾನು ಹೋಗ್ತೇನೆ, ಹೋಗೋಣಂತ ಆಕಿನ ಬಿಟ್ಟು ಬರಾಕ. ಈಗ ಮ ಪೂಜಾ ಮುಗಿಸ್ಕೊಂಡು ಆಕಿನ ಬಿಟ್ಟು ಬರೋಣಂತ. ಈಗ ಸದ್ಯಕ್ಕೆ ಮಾರ್ಕೆಟ್ಗೆ ಹೋಗ್ಬೇಕು. ಮಾರ್ಕೆಟ್ಗೆ ಹೋಗಿ ಇನ್ನೊಂದು ಸ್ವಲ್ಪ ಪೂಜಾಗೆ ಸಾಮಾನು ತರ್ಬೇಕು. ಹೋಗೋಣ ಬರ್ರಿ. ಮಾರ್ಕೆಟ್ಗೆ ಹೋಗಿ ಏನೇನು ತೊಗೊಂಬರ್ತೇನೆ ಅಂತ ನೋಡ್ರಿ.
ಬೆಂಡೆಕಾಯಿ ತರ್ಬೇಕಷ್ಟೆ.
ಅಕ್ಕ ಹೇಳ್ತಾವ.
ಲಾಸ್ಟ್ ಮಾತು ಏನಾರು ಹೇಳ್ಬೇಕಂದ್ರೆ ಏನು ಹೇಳ್ತಿ?
We miss you all.
ಅಷ್ಟೇ, ಮತ್ತೇನಿಲ್ಲ?
ಆಟ ಮತ್ತೇನಿಲ್ಲ.
ನೀ ಏನು ಹೇಳ್ತಿ ಮೇಕೀಗ?
ನಾ
ಆಕೆ ಹೊಂಟಾಳಲ್ಲ, ಏನು ಹೇಳ್ತಿ?
ಇರ್ಬೇಕಿತ್ತು ಇನ್ನೊಂದು ಸ್ವಲ್ಪ ದಿನ.
ಎಷ್ಟು ದಿನ ಆತಕಿ ಬಂದು?
ಎಂಟು ದಿನ ಇದ್ದಂಗೆ ಆಗಲಿಲ್ಲ.
ಹ್ಞೂ, ಎಷ್ಟು ದಿನ ಆತು ನೀ ಬಂದು?
ಹೋಗಲೇ.
ಇದನ್ನ ಹಾಕ್ತೀನಿ,
ಹತ್ತು ದಿನ, ಹದಿನಾಲ್ಕು ದಿನ ಆತ್ ನಾನು.
ಭಯ ಇರಲಿ ನಂಗೆ. ಹೆಂಗ ಏನು ಬೇಜಾರಾಗತೈತಿ?
ಹ್ಞೂ, ಭಾಳ ಬೇಜಾರಾಗತ್ತೆ.
ಹ್ಞೂ, ಬರೀ ಹೋಗ್ತಾಳೆ. ಹೋಗೋ ಮುಂದೆ ನಂಗೆ ಖುಷಿ ಆಗತೈತ್ರಿ,
ನಿನಗೆ ಹೆಂಗ ಅನ್ಸತೈತಿ ನಾ ಬಂದಿದ್ದಕ್ಕ? ನೋಡ್ರಿ, ಇಂತ ಅಕ್ಕ ಇದ್ರೆ ಏನ್ ಮಾಡ್ಬೇಕು?
ಫುಲ್ ಖುಷಿ ಆಗತೈತ್ರಿ. ಹೊಂಟಾಳ ಅಂತೇಳಿ ಫುಲ್ ಖುಷಿ ಆಗತೈತ್ರಿ.
ಮನ್ಸಿಗೆ ಭಾಳ ನೋವಾತು.
ಹಂಗೆ ಹೆಂಗೆ ಅನ್ಸಂಗಿಲ್ರಿ, ಹಂಗೆ ಸ್ವಲ್ಪ ಬೇಜಾರಾಗ್ತಿರ್ತೈತಿ. ಆದ್ರೂ ಏನು ಮಾಡೋಕ್ಕಾಗಂಗಿಲ್ಲ, ಹೋಗ್ಲೇಬೇಕ. ಆಕಿನ್ನು ಕಳಿಸಿ ಬರೋಣಂತ.
ಎಲ್ಲ ಸುಳ್ಳ.
ಆಕಿ ಈಗ ಪ್ಯಾಟಿಗೆ ಹೋಗೋಣಂತ ಬರ್ರಿ. ಪ್ಯಾಟಿಗೆ ಹೋಗಿ ಒಂದು ಸ್ವಲ್ಪ ಪೂಜಾ ಸಾಮಾನು ತೊಗೊಂಡು ಬರೋಣಂತ. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಾಳೆ ನಮ್ದು ಸ್ಟಾರ್ಟ್ ಆತು. ಇನ್ಮೇಲೆ ನೀರು ನೀರು. ಹೆಂಗೆ ಅನ್ಸಾತೈತಿ? ಖುಷಿ ಆಗತೈತಿ? ಬೇಕಾದಷ್ಟು ಯೂಸ್ ಮಾಡಿ ಇನ್ಮೇಲೆ ನೀ. ನೋಡ್ರಿ, ಟ್ವೆಂಟಿ ಫೋರ್ ಅವರ್ಸ್ ನಾಳೆ ಸ್ಟಾರ್ಟ್ ನಮ್ದು. ಹ್ಞೂ, ನೀ ಇಲ್ಲೇ ಕುಂತು ಬಿಡ. ಫುಲ್ ಖುಷಿ ಖುಷಿ ಖುಷಿ.
A few moments later.
ನೋಡ್ರಿ, ಅದನ್ನೆಲ್ಲ ಸ್ವಚ್ಛ ಮಾಡಿಕೊಂಡೆ, ನಾಳ ಸಣ್ಣ ಮಾಡಿದೆ. ಈಗ ಇಲ್ಲೇ ದೇವ್ರ ಪೂಜೆ ಮಾಡ್ತೇನಂತ ನಾನು. ಇಲ್ಲೇ ಡೆಕೋರೇಷನ್ ಮಾಡ್ಕೊಂಡು ಎಲ್ಲರೂ ನಳ ಬಂದ್ಬಿಟ್ಟಾವ. ಇಲ್ಲೆಲ್ಲ ಸ್ವಚ್ಛ ಮಾಡ್ಕೊಂಡೆ. ಈಗ ಆಕಿನೂ ಇನ್ನೂ ರೆಡಿ ಆಗತ್ತಾಳ, ಒಯ್ಯಾಕ ಬೇಕಲ್ರಿ, ಟೈಮ್ ಆಕೈತಂತೇಳಿ ಇನ್ನೂ ತೊಗೊಳತ್ತಾಳ. ಏ ಏನೇನು ಇಟ್ಕೊಳತ್ತಿ
ಇದೆಲ್ಲ ನಂದು
ನೋಡ್ರಿ, ಇಷ್ಟು ಬಾದಾಮಿ ಅಂತಕಿ. ಮತ್ತು ಅಡ್ಗೆ ಮಾಡ್ಕೊತೀನಿ ಇಲ್ಲಿ ಕಾಳು ಗೀಳು ಯಾಕತ್ತಿ? ಹಾಂ,
ಅಡುಗೆ ಮಾಡ್ಕೊಡು.
ಹಾಸ್ಟೆಲ್ದಾಗ ನಿಮ್ಮ ಹಾಸ್ಟೆಲ್ ವಾರ್ಡನ್ಗೆ ಹೇಳ್ತೀನಿ ತಡೀರಿ. ಮಡ್ಕಿ ಕಾಳು, ಹೆಸ್ರು ಕಾಳು, ಇವು ಬಾದಾಮಿ ಇಷ್ಟೆಲ್ಲ ಒಯ್ಯತ್ತಾಳ್ರಿ ಅಕ್ಕಿ. ಪ್ಯಾಕ್ ಮಾಡ್ಕೊಳತ್ತಾಳ. ಮಮ್ಮಿ ಇಲ್ಲಿ ಇನ್ನೂ ಕಡಿಬ್ ರೆಡಿ ಮಾಡತ್ತಾರ.
ಬರ್ರಿ, ಹೆಲ್ಪ್ ಮಾಡೋಣ.
ಹ್ಞೂ,
ಹೆಲ್ಪ್ ಮಾಡೋಗ್ರೆ.
ಅಂತ ಹೇಳೋಗ್ಬೇಕು ಈಗ ಎಲ್ಲಾರು.
ನಾ ಎಷ್ಟೊಂದು ಹೆಲ್ಪ್ ಮಾಡೇನ್ರಿ ಆಕಿ. ಮಾರ್ಕೆಟ್ಗೆ ಹೋಗಿದ್ವಿ ರೀ, ಇವ್ನಿಷ್ಟು ತೊಗೊಂಡು ಬಂದ್ವಿ ನಾನು ಆಕಿಬ್ರು ಹೋಗಿ. ಮತ್ತು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನಂಗಲ್ಲೇ. ಬರೀ ಈಗ ಬಡ ಬಡ ಡೆಕೋರೇಷನ್ ಮಾಡ್ತೀನಿ. ಡೆಕೋರೇಷನ್ ಮಾಡ್ಬಿಟ್ಟು ಮುಗಿತೈತಿ. ಜಲ್ದಿ ಪೂಜೆ ಮುಗಿಸ್ಕೊಂಡು ಹೋಗೋಣಂತ ಬರ್ರಿ. ಈಗ ಫಸ್ಟ್ ಡೆಕೋರೇಷನ್ ಮಾಡೋಣಂತ ಬರ್ರಿ. ಡೆಕೋರೇಷನ್ ಮಾಡಿದ್ದೆ ಇವಾಗೆಲ್ಲ. ಪೂಜಾ ಒಂದು ಮಾಡ್ಬೇಕು. ಬರ್ರಿ, ಡೆಕೋರೇಷನ್ ಮಾಡೇನಿ. ಇವಾಗ ಪೂಜೆ ಒಂದು ಮಾಡೋಣಂತ. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಕಸ ಹುಡ್ಕೊಂಡು ಪೂಜೆ ಮಾಡೋಣಂತ. ಕಸ ಹುಡುಗಿ ಹುಡ್ಕೊಂತೇನೆ ರೀ ಫಸ್ಟ್. ಕಸದ ಹುಡ್ಕೊಂಡು ಮಮ್ಮಿ ಇನ್ನೊಂದು ಸ್ವಲ್ಪ ರೊಟ್ಟಿ ಮಾಡತ್ತಾರ ಆಕಿಗೆ ಹೋಗಾಕ. ಆಕಿ ಈಗ ಡಬ್ಬಿ ಕಟ್ಬೇಕಂತ ಅದ್ರ ಸಂಬಂಧ ರೊಟ್ಟಿ ಮಾಡತ್ತಾರ. ಒಂದು ನಾಲ್ಕು ರೊಟ್ಟಿ ಮಾಡ್ತಾರಂತ, ರೊಟ್ಟಿ ಮಾಡಲಿ. ಅಲ್ಲಿ ತನಕ ಪೂಜಾ ಮಾ ಮುಗೀತು ಪೂಜೆ ಹೆಂಗಾದ್ರು. ಈಗ ಏನು ಮಾಡ್ಬೇಕಂದ್ರೆ ಫಸ್ಟ್ ಇನ್ನೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಸಿಗ್ತೇನಂತ ಬರ್ರಿ ನಿಮ್ಗೆ ವಾಪಸ್. ಬರ್ರಿ, ಈಗ ನಾನು ರೆಡಿ ಆಗೇನಿ, ಆಕಿನೂ ರೆಡಿ ಆಗತ್ತಾಳ. ಟೈಮ್ ಆತ. ಆಕೆ ಹೆಂಗೆ ಹೋಗ್ತಾಳೆ ಹಂಗೆ ಬೇಜಾರು ಅನ್ಸಾಕತೈತಿ. ಆದ್ರೂ ಏನು ಮಾಡಕ್ಕೆ ಬರಂಗಿಲ್ಲ, ಆಕಿನ ಬಿಟ್ಟು ಬರ್ಬೇಕು. ಫಸ್ಟ್ ಪೂಜಾ ಮುಗಿಸ್ಕೊತೀನಿ. ನಾ ಒಬ್ಬೇಕಂತೀನಿ ಆಕಿನೂ ಬಿಟ್ಟು ಬರಕ್ಕೆ. ಇನ್ನೆಲ್ಲ ರೆಡಿ ಮಾಡಿಟ್ಟೇನು. ದೀಪ ಹಚ್ಚಿ ಸ್ವಲ್ಪ ಅನ್ನೋದೆಲ್ಲ ತಂದಿಡ್ತೀನಿ ರೀ. ತಂದಿಟ್ಟು ಪೂಜೆ ಮಾಡಿ ಆಕಿನ ಪೂಜಾ ಮುಗಿಸ್ಕೊಂಡು ಆಕಿನ ಬಿಟ್ಟು ಬರೋಣ ಅಂತ ಬರ್ರಿ ನಮ್ಮ ಜೊತೆ. ಈಕಿಗೆ ಅಳಿಸ್ಬೇಕ್ರಿ ಈಗ. ಈಕೆ ಹೊಂಟಾಳ, ಈಕಿಗೆ ಒಟ್ಟ ಅಳಿಸ್ ಕಳ್ಸೋಣ.
ನಕ್ಕೊಂತ ಹೋಗ್ತೇನೆ.
ಅತಿಲ್ಲ ಅಳ ಕಂಟೆಂಟ್ ಸಿಗ್ತೈತೆ ಅಳ್ಳಿ,
ನಕ್ಕೊಂತ ಹೋಗ್ತೇನೆ ಅದೇನು
ಕಂಟೆಂಟ್ ಸಿಕ್ಕೈತಿ ನೋಡ್ರಿ ಎಲ್ಲಾರ್ಗು. ಫಿ ಮಮ್ಮಿ ನೀ ಹೇಳ.
ಇದ್ರಾಗ ತಗೋತಿ.
ಹೇಗೆ ಮನೆ ಅಂತಾಳೆ
ಅಳ್ತಾರೆ, ಅಳಸ್ತಾರ
ಅಂತ ಬುದ್ಧಿ ಐತಿ. ಛೀ.
ಪಾಪು. ಮಾಡ್ಕೊಂಡೈತದ ಅಲ್ಲ ಇದನ್ನ ಸಾವಿರ ಅಲ್ಲ.
ಎಷ್ಟು ಕೊಟ್ಟಕಿ ರೊಕ್ಕ?
ಏಯ್, ಪಾಸ್ ತೆಗ್ಸು ಮುಂದೆ, ಬಸ್ಸಿನ ಟಿಕೆಟ್ ತೆಗ್ಸು ಮುಂದೆ.
ನಂಗೂ ಕೊಡಂಗ. ಹಿಂಗೆ ರೆಡಿ ಆಯ್ತು ನೋಡ್ರಿ ಫೈನಲ್ ಲುಕ್.
ಕೆಮ್ಮೇನು ಬ್ಯಾಡಪ್ಪ, ನಾನು ಕೆಮ್ಮುದಿಲ್ಲ. ಬ್ಯಾಡ,
ಗ್ರಾಮೀಣ ಪ್ರದೇಶದಲ್ಲಿ ಅವರಿಗೆ ವಿಶೇಷವಾದಂಥ ಸೌಲಭ್ಯ ಇಲ್ಲ
ಹೇಳೋಣ.
ಮಾಡ್ಲಿ.
ಅಂತಕ್ಕಂಥದ್ದು. ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ಮೊದಲು ಆದ್ಯತೆ ಕೊಟ್ಟಿದ್ದು ಅಲ್ಲಿ.
ಅಕ್ಕಿನ ಕಡೆ ಕೊಡಲಿ ಮಾಡ್ತಾಳೆ.
ಅಪ್ಪಿ, ಇದು ವಿಡಿಯೋ ಮಾಡಪ್ಪಿ.
ಮಾಡತಾನ ಚಾಲೂ ಐತನ?
ಅವ್ರದ್ದೇ ಇದ್ರದ್ದು ಬಂದೈತ್ರಿ. ದಿನಕ್ಕೆ ಎಂಟು ದಿನಕ್ಕೊಮ್ಮೆ ದಿನ ನಳನ ಬಂದೈತಿ.
ಎರಡು ನಳನ ಐದು ಗಂಟೆಗೆ ಬಿಟ್ಟಿದ್ದ.
ಅದೇ ದೌಡ್ ಬಿಟ್ಟಿದ್ದು.
ಕರೆಕ್ಟ್ ಬರತ್ತೈತಿ ದೃಷ್ಟಿ.
ಅವ್ರಿಗೂ ಕೊಡಮ್ಮ.
ರಾಡಿ ನೀರು ಬಂದು
ಹಂಗಲ್ಲ, ಹಿಂಗ್ ಸಾಕ ಕರೀಲಿ.
ಬರ್ರಿ, ಉದ್ದಿನ ಕಟ್ಟಿ ಬೆಳಗ್ಗೆ ಬರ್ರಿ. ಅಮ್ಮಾರ ಕರಿ.
ಹೃದ್ರೋಗ ಸಮಸ್ಯೆ, ಶ್ವಾಸಕೋಶ.
ಹ್ಞೂ, ಎಲ್ಲರೂ ಬೆಳಗ್ತಾರೆ.
ವಿಶ್ವ ದರ್ಜೆಯ ಹೈಟೆಕ್ ಆಸ್ಪತ್ರೆ, ತಜ್ಞ ವೈದ್ಯರ
ಕಾಯಿ ಹೊಡ್ರಿ ಮಂಜಕ್ಕ.
ತಡಿ ಮೇ, ಉದ್ದಿನ ಕಡಿ.
ಲಕ್ಷಾಂತರ ಜನರ ಬದುಕನ್ನ ಬೆಳಗಿಸಿದೆ. ಇಂಥ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದುಡ್ಡೇ ತಗೊಳ್ಳಲ್ಲ. ಅದಕ್ಕೇನೆ ಈ ಆಸ್ಪತ್ರೆಯಲ್ಲಿ ಬಿಲ್ ಕೌಂಟರೇ ಇಟ್ಟಿಲ್ಲ. ಭಾರತ, ಅಮೆರಿಕ, ಫಿಜಿ, ಶ್ರೀಲಂಕಾ, ನೈಜೀರಿಯಾ ಸೇರಿದಂತೆ ಹಲವಾರು ದೇಶಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಸ್ಥಾಪಿಸಿ ಉಚಿತ ಚಿಕಿತ್ಸೆ ನೀಡಲಾಗಿದೆ.
ಸಾಕು ಸಾಕು.
ವೈದ್ಯಕೀಯ ಸೇವೆ ಜೊತೆಗೆ ನಲವತ್ತು ಸಾವಿರ
ಹಿಂದೆ ಹೋಗೋದು ಬೇಡ. ಈಗ ಮನೆ ಮಾಡ್ಯಾನಲ್ಲ ಇವ, ಹಿಂದೆ ಹೋಗೋದು ಮಾಡ್ಯಾನ. ಎತ್ತರ ಭಾಳ ಆಗೈತೆ, ಮತ್ತೆ ಇಲ್ಲಿ ನೀರು
ನೀರ್ ಎತ್ತರ ಅಂದ್ರೆ ಇಲ್ಲಿ ಮಠ ಬೀಳ್ತೈತಿ.
ಇಲ್ಲಿ ಮಠ ಬೀಳ್ತೈತಿ. ಹಿಂದ ಮಾಡ್ಯಾನ.
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸೇರಿದಂತೆ ದೇಶ
ನೀ ಹಿಡ್ಕೊಂಡ.
ಸೂಚಿಸಿದ್ದಾರೆ. ಇಂಥ ಶ್ರೀ ಸತ್ಯಸಾಯಿ ಲೋಕಸೇವಾ ಸಂಸ್ಥೆಯ ಆಸ್ಪತ್ರೆಗೆ ವತಿಯಿಂದ ಅತ್ಯುತ್ತಮ
ಅಮ್ಮಾರ್
ಸೈಡ್ ತೆಗಿ ವೇದ, ಸೈಡ್ ತೆಗಿ.
ಪ್ರಶಸ್ತಿಯ ಗರಿ.
ಏನ ಕರ್ಸ.
ಅವಿ ಜಾಮೂನ್ ಹೋದ್ರ ಅವ್ರಿಗೆ
ಬರ್ರಿ.
ಅವಿ ಜಾಮೂನ್ ಹೋದ್ರ ಅವಿ ಜಾಮೂನ್ ಇಲ್ಲ.
ಇಲ್ಲೇ ಬರ್ರಿ.
ಇಬ್ಬರು.
ಇತ್ತ ಬಾಯ್.
ಎಲ್ಲ ಚಾಪಿ.
ಇಲ್ಲೇ ಐತಿ, ಬರ್ತೀವಿ. ಏನಾಗಮ್ಮ ನಿಮ್ಮ ಮಂಜೂರ ಬಸವನ ಇಲ್ರಿ, ಅವರು ಕಟ್ಟನ್ ಹಾಕ್ತಾರಲ್ರಿ.
ಬಾಯ್ ಕುಂದ್ರ ಬಾ.
ಕಟ್ ಮಾಡ್ಬಿಡು ಸಾಕು.
ಅವರಿಗೆ ಕೃತಜ್ಞತೆ, ಧನ್ಯವಾದಗಳು.
ಹಾಡೇಳೋಣ ಎಲ್ಲರಿಗೂ ಕೊಟ್ಟು.
ಸುಮ್ಮನೆ ಇರ್ಬೇಕು. ಬಿಡು, ಬಿಡು, ಬಿಡು.
ಏದ ಬಾ ಜಗಳ.
ಹೆಂಗ್ ಮಾಡ್ತಾನಂತ ಸುಮಾರು
ಇಡೀ ಮಲ್ಲು.
ಅವ್ನು ಕೊಡಬೇಡ ಮಮ್ಮಿ.
ಜಗಳ ಮಾಡ್ತಾನ. ತಳ ಬೀಳ್ತಾವ, ತಳ ಬೀಳ್ತಾವ, ಚೆಲ್ಲಾಡ್ಬಾರ್ದು.
ಚಿರ್ಮರಿ ಕೊಟ್ರೆ ಅವಿಗೆ
ಬರೀ ಪೂಜಾ ಎಲ್ಲ ಆತ. ಅಲ್ಲಿದೊಂದು ಪೂಜೆ ಮಾಡೋಣಂತ. ಇದ್ರಾಗೈತಿ ಹಿಂಗಾತ್ಬಿಡ.
ಇಟ್ಲ ಬರ್ರಿ ಅಲ್ಲೇ ತಮ್ಮ ಇದು ಮಾಡ್ತಾರ.
ಬರೀ ಇದು ನಮ್ಗೆ ಮುಗಿತಾ ಅದೊಂದು ಪೂಜೆ ಮಾಡ್ಬರೋಣಂತ.
ಮದ ತಲೆ ಮೇಲೆ ನಂದು ಏನಾರ ಹಾಕೋ.
ಕಾಯ ಹಿಡ್ಕೊರಿ.
ಹಿಡ್ಕೊ.
ಏಯ್ ಚೆನ್ನಾಗಿಲ್ಲ ಅದು.
ನಂಗೂ ನೀನ ಮುಟ್ಕೊಂಬಂದ್ಬಿಡು ಒಂಚೂರು.
ಏ ತಗೋಬರ್ರಿ
ತಗೊಂಡ ಹಂಗೆ ಮಾಡ್ತೀಯ?
ತಗೋಬರ್ರಿ ಕಪ್ರ ತಗೋಬರ್ರಿ.
ನಾನು ಮೇಕಪ್ ಮಾಡಿದ್ದಿಲ್ಲ.
ಹ್ಞೂ ತಗೋಬಾಪ ನೀನು. ಹಾಂ, ಇಲ್ಲ ನಾಳೆವ ಸರಿ ಸರಿ, ದೀಪ ಐತಲ್ಲಿ.
ಬರ್ರಿ ಈ ಕಡೆ ಆರತಿ.
ಬರೀ ಎಲ್ಲ ಪೂಜಾನು ಮುಗೀತಾ, ನಿಮ್ಗೆ ತೋರಿಸಿದ್ನಲ್ಲ ನೋಡ್ರಿ. ಹೋದ್ರೆಲ್ಲರೂ ಬರೀ ಟೈಮ್ ಆಗೈತಿ, ಎಂಟು ಗಂಟೆ ಆತ. ಪಟ್ಟನ ಹೋಗ್ಬೇಕು ರೆಡಿ ಆಗಿ. ಬರೀ ಹೋಗೋಣಂತ ಆಕಿನ ಬಿಟ್ಟು ಬರೋಣ. ಆಕಿ ಊಟ ಮಾಡತ್ತ, ಮಮ್ಮಿನೂ ಊಟ ಮಾಡ್ಸತ್ತಿ. ಬರೀ ಊಟ, ಮಮ್ಮಿಗೆ ಊಟ ಮಾಡ್ಸತ್ತಾರ. ನಾ ಬಂದ ಕೂಡಲೇ ಊಟ ಮಾಡ್ತೀನಿ. ಹ್ಞೂ ಈಗೇನಿಲ್ಲ, ಪಟ್ಟನ ಇನ್ನೊಂದು ಸ್ವಲ್ಪ ರೆಡಿ ಆಗ್ಬೇಕು. ರೆಡಿಯಾಗಿ ಹೋಗೋ ಸಿಗ್ತೇನಂತ ಬರ್ರಿ ನಿಮ್ಗೆ ಹೋಗೋಣ.
ಖುಷಿ ನಂಗೂ
ಅಳು ಸ್ಟಾರ್ಟ್ ಆಗೈತ್ರಿ.
ಖುಷಿ ಇರ್ತೀನಿ ನಾನು.
ಹ್ಞೂ ಆಯ್ತು, ಬ್ಯಾಡ ಬಿಡ್ಮಿ, ಗಂಡ ಮನೆಗೆ ಹೊಂಟಿಲ್ಲಕ್ಕೆ. ನಮ್ಮ ಮಮ್ಮಿ ಸೊಂಡಿ ನೋಡಿ. ಇರ್ಲಿ ಬಿಡ್ಮಿ, ಸುಮ್ಮನೆ ಕಾಮಿಡಿ ಮಾಡತ್ತೀನಿ, ನಗಸ್ತೆ ನೋಡ್ರಿ. ಬೇಡ ಫೋನಂತ ರೆಡಿ ಆದ್ವಿ, ಆಕಿನೂ ರೆಡಿ ಆದ್ಲ. ಬಿಡಾಕ್ ಮಮ್ಮಿ ಬರಾಕತ್ತಾರ ಅಲ್ತನ. ಬರೀ ಬಸ್ ಸ್ಟ್ಯಾಂಡ್ ಬಂದ್ವಿ, ಒಂದು ಬಸ್ ಇಲ್ಲ. ನೋಡೋಣ, ಫುಲ್ ರಶ್ ಆಗಿ ಬರ್ತಾವ ನೈಟ್ನು ಬಸ್. ನೋಡೋಣ ಅಂತ ಬರ್ರಿ. ಇಲ್ಲಿ ಅದಾರ ನಮ್ಮ ಬಸ್ ಈ ಕಡೆ ಬರ್ತಾವ. ನೋಡೋಣ ಬರೀ, ಬಸ್ ಸಿಗ್ತಾನೆ ಬಸ್ ಐತಿ, ಸೀದಾ ಹೋಗಿ ಸಿಗ್ತೇನಂತ ನಿಮ್ಗೆ ವಾಪಸ್ ನಾ ಹೋಗ್ಬೇಕಾದ್ರೆ. ಫುಲ್ ರಶ್ ಐತಿ ನೋಡ್ರಿ ನಿಂತು ಹೊಂಟೇವಿ.
ಈಗ ಜಸ್ಟ್ ಹುಬ್ಳಿ ಬಂತ ಹೊಂಟೇವಿ, ಹೋಗಿ ಸಿಗ್ತೇನಂತ. ಇನ್ನೂ ಬಸ್ ಬಂದಿಲ್ಲ, ವೇಟ್ ಮಾಡತ್ತೇವಿ ಇಬ್ರು. ಬಸ್ ಒಂದು ಬರ್ಲಿ, ಕಳಿಸಿ ನಾನು ನೆಕ್ಸ್ಟ್ ಪ್ಲ್ಯಾನ್ ಐತೆ ನೋಡೋಣ. ಬರೀ ಮನೆಗೆ ಹೋಗ್ಬೇಕಾ, ಸೀದಾ ಮನೆಗೆ ಹೋಗಿ ನಿಮ್ಮ ಮೀಟಿಂಗ್ ಬಿಡ್ತೇನೆ, ಬಿಟ್ಟು ಸೀದಾ ಮನೆಗೆ ಹೋಗಿ ಸಿಗ್ತೇನೆ.
ಫೈನಲ್ ಆಕಿನ ಬಸ್ ಬಂತು ನೋಡ್ರಿ. ಬೇಜಾರಾಗತೈತಿ ವಾಪಸ್ ಹೊಂಟಾಳ ಅಂತೇಳಿ.
ಬರೀ ಆಕಿ ಹೊಂಟ್ಲ, ಆಕಿಗೆ ಬಾಯ್ ಹೇಳಿ ನಾ ಹೋಗೋಣಂತ ಹಂಗೆ ಮಾಡಿ. ಬಾಯ್ ಬಾಯ್, ಹುಷಾರು, ಬಾಯ್ ಬಾಯ್. ಬಿಟ್ಟು ಬಂದೆ ನಾನು ವಾಪಸ್. ಇವಾಗ ಬಂದೆ, ಟೈಮ್ ಎಷ್ಟಾಗೈತಿ ಗೊತ್ತಿಲ್ಲ. ಬ್ರೇಕ್ಫಾಸ್ಟ್ ಆತೈತಿ ಇನ್ನೂ. ಇವಾಗ ನೋಡಿ ಬರ್ರಿ, ಇವಾಗ ಬಂದೆ, ಊಟ ಆಯ್ತು. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇವಾಗ Vlog ಎಂಡ್ ಮಾಡಕ್ಕೆ ಬಂದೆ. ಓದ್ಲಿಕ್ಕೆ ಆದರೂ ಬೇಜಾರಾತು ನೋಡ್ಕೊಂಬಂದ್ರೆಲ್ಲ. ಇಷ್ಟು ದಿನ ಇದ್ಲ, ಹದಿನೈದು ದಿನ ಆಗಿತ್ತಕ್ಕಿ ಬಂದು ಹೋದ್ಲ ವಾಪಸ್, ಬೇಜಾರಾತು. ಆದರೂ ಏನು ಮಾಡೋಕ್ಕಾಗಲಿಲ್ಲ ರೀ. ಮತ್ತು ನಾವು ಒಂದು ವೀಕ್ ಬಿಟ್ಟು ಹೋಗ್ಬೇಕಂತಂದು ಪ್ಲ್ಯಾನ್ ಮಾಡ್ಕೊಂಡೇವಿ. ನೋಡೋಣಂತ ಏನಾಕೈತಿ, ಹೋಗ್ತೇವೆ ಇಲ್ಲ ಅಂತೇಳಿ ನೋಡ್ಕೊಂತೀರಿ, ಗೊತ್ತಾಗ್ತೈತಿ. ಬರೀ ಇವತ್ತಿನ ದಿನ ಇದಾಗಿತ್ತು, ಬೇಜಾರಾಗತೈತಿ, ಮಾತಾಡೋಕ್ಕೂ ಆಗತ್ತಿಲ್ಲ, ಏನು ಮಾತಾಡ್ಬೇಕಂತೇಳಿ. ಬರೀ ಇವತ್ತಿನ ದಿನ ಇದಾಗಿತ್ತು. ಇವತ್ತಿನ Vlog ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, subscribe ಮಾಡಿರಿ. ಆದಷ್ಟು ಬೇಗ ಒಂದು ಕೆ ರೀಚ್ ಇವತ್ತಿನ ದಿನ ಇಲ್ಲಿಗೆ ಎಂಡ್ ಮಾಡೋಣ ಬರ್ರಿ. ಟಾಟಾ, ಬಾಯ್ ಬಾಯ್, ಗುಡ್ ನೈಟ್.
ಓ ಚಿಲಿಪಿಲಿಗಳ ಪದ ನುಡಿಸುವ ಗಿಳಿಗಳೇ ಕೇಳಿ.